ಎಲ್ರಿಗೂ ನಮಸ್ಕಾರ. ನಾನು mahesh. Sri parvathi optics ಹೆಸರಿನ ಆಪ್ಟಿಕಲ್ ಸ್ಟೋರ್ ಬೆಂಗಳೂರಿನ ನ್ಯೂ ತಿಪ್ಸಂದ್ರದಲ್ಲಿದೆ. ಇವತ್ತು ನಾನು CRIZAL PREVENCIA spectacle lens ಬಗ್ಗೆ ಇನ್ಫಾರ್ಮೇಶನ್ ತಿಳಿಸ್ಕೊಡೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕಸ್ಟಮರ್ಸ್ ಒಬ್ಬರು ಅವ್ರದೇ ಫ್ರೇಮ್, ಅವ್ರದೇ ಓನ್ ಫ್ರೇಮ್, ಟೈಟಾನ್ ಫ್ರೇಮ್ ಯಾರೋ ಗಿಫ್ಟ್ ಕೊಟ್ಟಿದ್ರಂತೆ. ಅದಕ್ಕೆ ಅವರು ಸ್ಪೆಕ್ಟೇಕಲ್ ಲೆನ್ಸ್ ಅವರ ಪವರ್, ಐಸೈಟ್ ಏನು ಪವರ್ ಇದೆ ಅದರ ಪ್ರಿಸ್ಕ್ರಿಪ್ಷನ್ ಪ್ರಕಾರ CRIZAL PREVENCIA ಈ ಫ್ರೇಮ್ಗೆ ಹಾಕ್ಸ್ಕೊಂಡಿದ್ದಾರೆ. ಆರ್ಡರ್ ಕೊಟ್ಟು ಇದು ರೆಡಿ ಆಗಿದೆ ಈಗ ಆಲ್ರೆಡಿ. CRIZAL PREVENCIA ಅನ್ನೋದು ಒಂದು ಸ್ಪೆಕ್ಟೇಕಲ್ ಲೆನ್ಸ್. ಇದು ಇದು ಎಸ್ ಎಲ್ ಆರ್ ಕಂಪನಿಯ ಪ್ರಾಡಕ್ಟ್. ಇದು ಎಸ್ ಎಲ್ ಆರ್ ಅನ್ನೋದು world number one in spectacle lens company. ಅದು ಫ್ರಾನ್ಸ್ ಲೆನ್ಸ್ ಅದು. ಅದರ ಪ್ರಾಡಕ್ಟ್ CRIZAL PREVENCIA ಅಂತ. CRIZAL PREVENCIA ಬ್ರಾಂಡೆಡ್ ಲೆನ್ಸಸ್ ಇದು. ಎಸ್ ಎಲ್ ಆರ್ ಕಂಪನಿಯ ಬ್ರಾಂಡೆಡ್ ಲೆನ್ಸಸ್ CRIZAL PREVENCIA. ಇದು ಸಿಂಗಲ್ ವಿಷನ್, ಬೈಫೋಕಲ್, ಪ್ರೋಗ್ರೆಸಿವ್ ಅಲ್ಲಿ ಸಿಗುತ್ತೆ. ಇದು ಏನ್ CRIZAL PREVENCIA ಏನಕ್ಕೆ ತಗೊಳ್ತಾರೆ ಬ್ರಾಂಡ್? ತುಂಬಾ ಜನಕ್ಕೆ ಏನಂತ ಬ್ರಾಂಡೆಡ್ ಫ್ರೇಮು ಮತ್ತೆ ಲೆನ್ಸು ಕೂಡ ಬ್ರಾಂಡೆಡ್ ಹಾಕ್ಸ್ಕೊಳ್ಬೇಕು ಅಂತ ಇರ್ತಾರೆ. ಅದರಲ್ಲಿ ತುಂಬಾ ಬ್ರಾಂಡೆಡ್ ಕಂಪನಿ ಲೆನ್ಸಸ್ ಇದೆ. ಅದೇ ಥರ ಎಸ್ ಎಲ್ ಆರ್ ಕೂಡ ಒಂದು world number one in spectacle lens company. ಅದರಲ್ಲಿ CRIZAL PREVENCIA ಏನಕ್ಕೆ ಹಾಕ್ಸ್ಕೊಳ್ತಾರೆ ಅಂದರೆ, CRIZAL ಪ್ರಿವೆನ್ಸಿಯಾದಲ್ಲಿ ಈಗ ಅವ್ರೇನು ಪವರ್ ಚೆಕ್ ಮಾಡ್ತಿರ್ತಾರೋ ಸಿಂಗಲ್ ವಿಷನ್ ಅಥವಾ ಬೈಫೋಕಲ್ ಪ್ರೋಗ್ರೆಸಿವ್ಗೆ, ಅವರು CRIZAL PREVENCIA ಏನಕ್ಕೆ ಸೆಲೆಕ್ಟ್ ಮಾಡ್ತಾರೆ ಅಂದರೆ, CRIZAL PREVENCIA ಅನ್ನೋದು ಒಂದು world best blue ray filter lenses ಇದು. ತುಂಬ ಜನ ಏಯ್ಟ್ ಟು ಟೆನ್ ಅವರ್ಸ್ ಅಥವಾ ಟೆನ್ ಟು ಟ್ವೆಲ್ ಅವರ್ಸ್ವರೆಗೂ ಇವಾಗೆಲ್ಲ ಡಿಜಿಟಲ್ ಸ್ಕ್ರೀನ್ ಮುಂದೆ, ಕಂಪ್ಯೂಟರ್ ಮುಂದೆ ಮತ್ತು ಮೊಬೈಲ್ ನೋಡಿಕೊಂಡು ಕೆಲಸ ಮಾಡ್ತಾ ಇರ್ತಾರೆ. ತುಂಬ ಜನಕ್ಕೆ ಕಂಪ್ಯೂಟರ್ನಿಂದ ಬರುವಂಥ ಗ್ಲೇರ್ಸ್ ತುಂಬಾ ಹಾರ್ಮ್ಫುಲ್ ಇರುತ್ತೆ, ಅಪಾಯಕಾರಿ ಇರುತ್ತೆ ಕಣ್ಣಿಗೆ. ಈ ಅವ್ರಿಗೆ ಏನಾದರೂ ದೂರದೃಷ್ಟಿ, ಹತ್ರ ದೃಷ್ಟಿ ಪವರ್ ಇದ್ದಾಗ, ಅವ್ರು ಕನ್ನಡಕ ಹಾಕ್ತಾ ಇದ್ದಾಗ, ಈ ಥರ ಬ್ಲೂ ರೇ ಫಿಲ್ಟರ್ ಲೆನ್ಸಸ್ ಹಾಕಿದಾಗ ಅವ್ರಿಗೆ ಅಲ್ಲಿಂದ ಬರೋ ಗ್ಲೇರ್ಸ್ ಎಲ್ಲ ಕಟ್ ಮಾಡುತ್ತೆ. ಈ CRIZAL PREVENCIA ಅನ್ನೋದು ಅಷ್ಟೇ, ಇದು world best blue ray filter lenses. ಈ ಲೆನ್ಸು ಆಲ್ರೆಡಿ ಇದಕ್ಕೆ CRIZAL PREVENCIA fit ಆಗಿದೆ. ಇದರ ಕೋಟಿಂಗ್ ನೋಡಿ, ಗ್ರೀನ್ ಗ್ರೀನ್ ಮತ್ತೆ ಪರ್ಪಲ್ ಕೋಟಿಂಗ್ ಇದೆ, ಡ್ಯುವೆಲ್ ಕೋಟಿಂಗ್ ಇದೆ ಇದು. ಇದ್ರ ಪ್ರಿಸ್ಕ್ರಿಪ್ಷನ್ ಏನಿದೆ ಅಂದ್ರೆ, ಈ ಕನ್ನಡಕದ್ದು right eye minus four point five point five ಇದೆ, left eye four point two five point five ಇದೆ. ಸ್ವಲ್ಪ ಪವರ್ ಜಾಸ್ತಿ ಇರೋದ್ರಿಂದ ಗ್ಲಾಸ್ ಕೂಡ ದಪ್ಪ ಬಂದಿದೆ. ಅದರಿಂದ ಹೆಂಗೆ ಅಂದರೆ, ಇನ್ನೂ ತಿನ್ ಬೇಕಂದ್ರೆ higher index one point five six CRIZAL PREVENCIA ಇದು. ಇನ್ನು ತಿನ್ ಲೆನ್ಸ್ ಬೇಕಂದ್ರೆ one point five nine, one point six zero ತಗೊಂಡಾಗ ಸ್ವಲ್ಪ ಇದಕ್ಕಿಂತ ತಿನ್ ಇರುತ್ತೆ. ಅವ್ರಿಗೆ ಈ ಕಸ್ಟಮರ್ಸ್ಗೆ ಅರೌಂಡ್ ಒಂದು ನಲವತ್ತೈದು ವರ್ಷ ಇದೆ. ಅವರು ಫೇಸ್ ಕೂಡ ಬ್ರಾಡ್ ಇದೆ. ಅದರಿಂದ ಅವರು ಈ ಥರ ಫ್ರೇಮ್ ಸೆಲೆಕ್ಟ್ ಮಾಡಿದ್ದಾರೆ, CRIZAL PREVENCIA lenses ಹಾಕ್ಸ್ಕೊಂಡಿದ್ದಾರೆ. CRIZAL ಪ್ರಿವೆನ್ಸಿಯಾದಲ್ಲಿ ಇನ್ನೂ ಬೇರೆ ಏನು ಬೆನಿಫಿಟ್ ಇರುತ್ತೆ ಅಂದರೆ, ಸ್ಮಡ್ಜ್ ರೆಸಿಸ್ಟೆಂಟ್ ಇರುತ್ತೆ, ಮತ್ತು ಸ್ಕ್ರಾಚ್ ರೆಸಿಸ್ಟೆಂಟ್ ಇರುತ್ತೆ, ಮತ್ತು ಲೆನ್ಸ್ ಬಂದು ಫೈಬರ್ ಅನ್ಬ್ರೇಕಬಲ್ ಇರುತ್ತೆ. ಇದು ಇದು ಸಿಂಗಲ್ ವಿಷನ್, ಬೈಫೋಕಲ್, ಪ್ರೋಗ್ರೆಸಿವ್ ಮೂರಲ್ಲೂ ಕೂಡ ಸಿಗುತ್ತೆ. ಇದು ತುಂಬಾನೇ ಚೆನ್ನಾಗಿರುತ್ತೆ ಲೆನ್ಸ್ ಕ್ವಾಲಿಟಿ ಕೂಡ. ಇದು CRIZAL PREVENCIA ಬ್ರಾಂಡೆಡ್ ಲೆನ್ಸಸ್ ಆಗಿರೋದ್ರಿಂದ ಇದರ ಪ್ರೈಸ್ ಕೂಡ ಜಾಸ್ತಿ ಇರುತ್ತೆ. One point five six index ಬಂದು CRIZAL ಪ್ರಿವೆನ್ಸಿಯಾದಲ್ಲಿ ಫೈವ್ ತೌಸಂಡ್ ಏಯ್ಟ್ ಹಂಡ್ರೆಡ್ ಇದೆ. ಅದೇ ಥರ ತಿನ್ ಇನ್ನೂ ತಿನ್ ಲೆನ್ಸ್ ಬೇಕಂದರೆ one one point five nine index six thousand three hundred ಇದೆ. ಈ ಥರ ಇನ್ನೂ ತಿನ್ ಲೆನ್ಸ್ ಬೇಕಂದ್ರೆ ಅದರ ಪ್ರೈಸು ಕೂಡ ಈ ಥರ ಇದೆ. ಏನಕ್ಕೆ ಅಂದರೆ ತುಂಬ ಜನ CRIZAL PREVENCIA ಬ್ರಾಂಡೆಡ್ ಲೆನ್ಸ್ ಹಾಕ್ತಾರೆ. ಏಕೆಂದರೆ ಲೆನ್ಸ್ ಕ್ವಾಲಿಟಿ ಯೂಸ್ ಮಾಡಿದವ್ರಿಗೆ ಗೊತ್ತಿರುತ್ತೆ. ಏಕೆಂದರೆ ನಿಮಗೆ ಸ್ಪೆಕ್ಟಿಕಲ್ ಲೆನ್ಸಲ್ಲಿ ಸ್ಟಾರ್ಟಿಂಗ್ ತ್ರೀ ಹಂಡ್ರೆಡಿಂದ ಹಿಡಿದು ಸಾವಿರ ಗಟ್ಟಲೆ ಬರುತ್ತೆ. ಇದು ಬಂದು ಫೈವ್ ತೌಸಂಡ್ ಏಯ್ಟ್ ಹಂಡ್ರೆಡ್ ಇದೆ ಅಂದಾಗ ಇದು ಬ್ರಾಂಡೆಡ್ ಲೆನ್ಸಸ್ ಮತ್ತು ವರ್ತ್ ಇರುತ್ತೆ, ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿರುತ್ತೆ.
ಇದನ್ನು ಯೂಸ್ ಮಾಡಿದವ್ರಿಗೆ ಗೊತ್ತಿರುತ್ತೆ. ಒಂದ್ಸತಿ ಇದನ್ನು ಯೂಸ್ ಮಾಡಿದಾಗ ಮತ್ತೆ ಅದೇ ಲೆನ್ಸ್ ಹಾಕಬೇಕು ಅನ್ಸುತ್ತೆ, ಬೇರೆ ಹಾಕಿದಾಗ ಅವ್ರಿಗೆ ಅನ್ಕಂಫರ್ಟ್ ಇರುತ್ತೆ. ಕಣ್ಣಿಗೆ ಒಂದು ಒಳ್ಳೆ ಗ್ಲಾಸ್ ಹಾಕೊಂಡ್ರೆ ಚೆನ್ನಾಗಿರುತ್ತೆ, ಯಾಕೆಂದರೆ ಕಣ್ಣು ತುಂಬಾ ಮುಖ್ಯ ಇರುತ್ತೆ. ನಮಗೇನಾದರೂ ದೂರದೃಷ್ಟಿ ಪವರ್ ಇದ್ದಾಗ ಸ್ವಲ್ಪ ಒಳ್ಳೆ ಕ್ವಾಲಿಟಿ ಗ್ಲಾಸಸ್ ಹಾಕೊಂಡಾಗ ಕ್ಲಾರಿಟಿನೂ ಕೂಡ ಚೆನ್ನಾಗಿರುತ್ತೆ ಮತ್ತು ಕಣ್ಣಿನ ದೃಷ್ಟಿಗೂ ಕೂಡ ತುಂಬ ಒಳ್ಳೇದಿರುತ್ತೆ. ಏಕೆಂದರೆ ತುಂಬ ಕಡಿಮೆ ರೇಟಲ್ಲಿ ತಗೊಂಡಾಗ ಅದರ ಕ್ವಾಲಿಟಿ ಅಷ್ಟು ಚೆನ್ನಾಗಿರಲ್ಲ, ಗ್ಲಾಸ್ ಕ್ವಾಲಿಟಿ ಬೇಗ ಸ್ಕ್ರ್ಯಾಚಸ್ ಆಗುತ್ತೆ. ಸ್ವಲ್ಪ ಬ್ರ್ಯಾಂಡೆಡ್ ಲೆನ್ಸಲ್ಲಿ ತೊಗೊಂಡಾಗ ನಿಮಗೆ ಸ್ಕ್ರ್ಯಾಚ್ ರೆಸಿಸ್ಟೆಂಟ್ ಇರುತ್ತೆ, ಸ್ಮಡ್ಜ್ ರೆಸಿಸ್ಟೆಂಟ್ ಇರುತ್ತೆ, ವಾಟರ್ ರೆಸಿಸ್ಟೆಂಟ್ ಇರುತ್ತೆ. ನಿಮಗೆ ತುಂಬ ಹೊತ್ತು ಕಂಪ್ಯೂಟರ್ ಮುಂದೆ ವರ್ಕ್ ಮಾಡಿದಾಗ ಸ್ಟ್ರೈನ್ ಕೂಡ ಆಗಲ್ಲ. ಇದು with blue ray filter lens ಇದೆ, ಅದನ್ನ ಒಂದ್ಸತಿ ಚೆಕ್ ಮಾಡೋಣ. ಬ್ಲೂ ರೇಸ್, ಈ ಬ್ಲೂ ಲೈಟ್ ಬಂದು ಕಣ್ಣಿಗೆ ಪಾಸ್ ಆಗ್ತಾ ಇರುತ್ತೆ ಮೊಬೈಲ್ ಅಥವಾ ಕಂಪ್ಯೂಟರ್ ನೋಡ್ತಾ ಇದ್ದಾಗ. ಈ ಗ್ಲಾಸ್ನ ಇದ್ರ ಮಧ್ಯೆ ಅಡ್ಡ ಇಟ್ಟಾಗ ನೋಡಿ ಬ್ಲ್ಯಾಕ್ ಆಗುತ್ತೆ, ಆ ಬ್ಲೂ ರೇಸ್ ಎಲ್ಲ ಕಟ್ ಮಾಡುತ್ತೆ. ಅದೇ ಥರ ಕಂಪ್ಯೂಟರ್ ಅಥವಾ ಮೊಬೈಲ್ ಮುಂದೆ ತುಂಬ ಗಂಟೆಗಟ್ಟಲೆ ನಾವು ವರ್ಕ್ ಮಾಡ್ತಾ ಇದ್ದಾಗ ಈ ಥರ ಗ್ಲಾಸ್ ಹಾಕೊಂಡಾಗ ನಿಮಗೆ ಯಾವುದೇ ಥರ ಸ್ಟ್ರೈನ್ ಆಗಲ್ಲ. World best blue ray filter lenses CRIZAL PREVENCIA. ಇದು ಸಿಂಗಲ್ ವಿಷನ್ ಬೈಫೋಕಲ್ ಪ್ರೋಗ್ರೆಸಿವ್ ಅಲ್ಲಿ ಸಿಗುತ್ತೆ. ಇದರ ಪ್ರೈಸ್ ಬಂದು ಫೈವ್ ತೌಸಂಡ್ ಏಯ್ಟ್ ಹಂಡ್ರೆಡ್ ಅಂತ ಇದೆ. ನಮ್ಮ ಕಸ್ಟಮರ್ಸ್ಗೆ ಸ್ಪೆಷಲ್ ಡಿಸ್ಕೌಂಟ್ ಇದ್ದೇ ಇರುತ್ತೆ, ಯಾಕೆಂದರೆ ಬೇರೆ ಕಡೆ ನೀವು ಎಲ್ಲೇ ಕೇಳಿದ್ರು ನಮ್ಮ ಕಡೆ ಇನ್ನೂ ಎಕ್ಸ್ಟ್ರಾ ಡಿಸ್ಕೌಂಟ್ ಇರುತ್ತೆ. ಇದು ನಮ್ಮ ಕಸ್ಟಮರ್ಸ್ ಆಲ್ರೆಡಿ ಇದನ್ನು ಮಾಡಿಸ್ಕೊಂಡು ಮಾಡಿಸಿ ಆರ್ಡರ್ ಕೊಟ್ಟಿದ್ದಾರೆ. ನಾವು ಆಲ್ರೆಡಿ ನಮ್ಮ ಕಸ್ಟಮರ್ ಇದನ್ನು ಆರ್ಡರ್ ಕೊಟ್ಟಿದ್ದಾರೆ. ಫ್ರೇಮ್ ಅವ್ರದ್ದೇನೆ, ಓನ್ಲಿ ಲೆನ್ಸ್ ಮಾತ್ರ ಚೇಂಜ್ ಮಾಡಿಸ್ತಾ ಇರೋದು. ಅದರದ್ದು ಅಥೆನ್ಸಿಟಿ ಕಾರ್ಡು ಮತ್ತು ಕ್ಲೀನಿಂಗ್ ಕ್ಲಾತ್ ಇರುತ್ತೆ ಕ್ರಿಸಲ್ದು. ಇದು ಲೆನ್ಸ್ ಕವರ್ ಆಲ್ರೆಡಿ ಇದರ ಗ್ಲಾಸ್ ಇದಕ್ಕೆ ಫಿಟ್ ಆಗಿದೆ. ಇದರ ಗ್ಲಾಸ್ ಆಲ್ರೆಡಿ ಇದಕ್ಕೆ ಫಿಟ್ ಆಗಿದೆ. ಅದರ ಗ್ಲಾಸ್ ಕವರ್ ಇದು, ಅದರ ಗ್ಲಾಸ್ ಕವರ್ ಇದು. ಸ್ವಲ್ಪ ಪವರ್ ಜಾಸ್ತಿ ಇರೋದ್ರಿಂದ ಸ್ವಲ್ಪ ದಪ್ಪ ಇರುತ್ತೆ. ಸ್ವಲ್ಪ ಥಿನ್ ಲೆನ್ಸಸ್ ಬೇಕಂದಾಗ ಸ್ವಲ್ಪ one point six zero one point six seven index ಕೂಡ ತೊಗೊಳ್ಬೋದು. ಸದ್ಯಕ್ಕೆ ಇವ್ರಿಗೆ ಇದಕ್ಕೆ ಪರ್ಫೆಕ್ಟ್ ಆಗಿದೆ, ಅಷ್ಟೇನು ಥಿಕ್ನೆಸ್ಸು ಕೂಡ ಕಾಣಲ್ಲ. ನಿಮಗೂ ಏನಾದರೂ ಸ್ಪೆಕ್ಟಿಕಲ್ಸ್ ಬೇಕಿದ್ರೆ ನೀವು ಕೂಡ ನಮ್ಮ Sri parvathi optics ಆಪ್ಟಿಕಲ್ ಸ್ಟೋರ್ಗೆ ವಿಸಿಟ್ ಮಾಡ್ಬೋದು, ಅಥವಾ ನೀವು ಬೇರೆ ಕಡೆ ಇದ್ದರೆ ಫೋನಲ್ಲಿ ಕೂಡ ಆರ್ಡ್ರ್ ಮಾಡ್ಬೋದು. ತುಂಬ ರೇಟೆಲ್ಲ ತುಂಬಾ ಕಡಿಮೆ ಇರುತ್ತೆ. ನೀವೆಲ್ಲೇ ಇದ್ದರೂ ಕೂಡ ಹೋಮ್ ಡೆಲಿವರಿ ಕೂಡ ಕಳಿಸ್ಕೊಡ್ತೀವಿ. ಇಷ್ಟು ನಾನು ಕ್ರಿಸಲ್ ಪ್ರಿವೆನ್ಸಿಯ ಬಗ್ಗೆ ಇನ್ಫಾರ್ಮೇಷನ್ ತಿಳಿಸ್ಕೊಟ್ಟಿದ್ದೀನಿ. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ಮತ್ತು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.